ಬೆಳಗಿನ ಸಮಯ. ಎಲ್ಲ ಅಂಗಡಿಗಳ ಬಾಗಿಲು ತೆರೆಯುತ್ತಿದ್ದವು. ಅದೇ ಸಮಯದಲ್ಲಿ ನಗರದ ಅತಿದೊಡ್ಡ ಬ್ಯಾಂಕಾಗಿದ್ದ ಸಮೃದ್ಧಿ ಬ್ಯಾಂಕಿನ ಬಾಗಿಲಿನ ಕಡೆಗೆ ಒಬ್ಬ ವೃದ್ಧ ನಿಧಾನವಾಗಿ ನಡೆದುಕೊಂಡು ಬಂದರು. ಅವರ ಹೆಸರು ಶಂಕರ್ ದಯಾಳ್. ಅವರು ಬಾಗಿಲಿಗೆ ಬರುತ್ತಿದ್ದಂತೆಯೇ ಅಲ್ಲಿ ನಿಂತಿದ್ದ ಸೆಕ್ಯುರಿಟಿ ಗಾರ್ಡ್ ಅವರನ್ನು ಅಡಿಯಿಂದ ಮುಡಿಯವರೆಗೂ ನೋಡಿದ. ಅವನ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ನೀವಿಲ್ಲೇನ್ ಮಾಡ್ತಿದ್ದೀರಿ ಎಂಬ ಭಾವ ಇತ್ತು. ಶಂಕರ್ ದಯಾಳ್ ಅವರು ಗಾರ್ಡ್ನ ಕಡೆ ಗಮನ ಕೊಡದೆ ನಿಧಾನವಾಗಿ ಗಾಜಿನ ಬಾಗಿಲನ್ನು ಮುಂದಕ್ಕೆ ತಳ್ಳಿ ಒಳಗೆ ಹೋದರು. ಒಳಗೆ ಹೋಗುತ್ತಿದ್ದಂತೆಯೇ ಬ್ಯಾಂಕಿನ ಉದ್ಯೋಗಿಗಳು ಮತ್ತು ಗ್ರಾಹಕರು ಅವರನ್ನು ವಿಚಿತ್ರವಾಗಿ ನೋಡಲಾರಂಭಿಸಿದರು. ಎಲ್ಲರೂ ಅವರನ್ನು ಯಾವುದೋ ತಪ್ಪು ಜಾಗಕ್ಕೆ ಬಂದವರಂತೆ ನೋಡುತ್ತಿದ್ದರು. ಅವರು ನಿಧಾನವಾಗಿ ನಡೆದುಕೊಂಡು ಕೌಂಟರ್ ಕಡೆಗೆ ಹೋದರು. ಒಂದು ಕೌಂಟರ್ ಮೇಲೆ ಹೆಲ್ಪ್ ಡೆಸ್ಕ್ ಎಂದು ಬರೆದಿತ್ತು. ಅಲ್ಲಿ ಸುನೀತಾ ಎಂಬ ಮೂವತ್ತು ವರ್ಷದ ಮಹಿಳೆ ಕುಳಿತಿದ್ದಳು. ಸುನೀತಾ ತನ್ನ ಕೆಲಸಕ್ಕಿಂತ ಹೆಚ್ಚಾಗಿ ತನ್ನ ಫೋನ್ನಲ್ಲಿ ಮಗ್ನಳಾಗಿದ್ದಳು. ಅವಳ ಮುಖದಲ್ಲಿ ಒಂದು ವಿಚಿತ್ರವಾದ ಅಹಂಕಾರ ಇತ್ತು. ಶಂಕರ್ ದಯಾಳ್ ಅವರು ಬಹಳ ವಿನಮ್ರತೆಯಿಂದ, ಮಗಳೇ, ನಾನು ಬ್ಯಾಂಕಿನಿಂದ ಹಣ ತೆಗೆಯಬೇಕಿತ್ತು ಎಂದು ಹೇಳಿದರು. ಸುನೀತಾ ಕಣ್ಣೆತ್ತಿ ಅವರನ್ನು ಕೆಟ್ಟದಾಗಿ ನೋಡಿದಳು. ಒಬ್ಬ ಸಾಮಾನ್ಯ ಧೋತಿ ಮತ್ತು ಅಂಗಿ, ಸವೆದ ಚಪ್ಪಲಿಗಳನ್ನು ಧರಿಸಿದ ವಯಸ್ಸಾದ ವೃದ್ಧನನ್ನು ನೋಡಿದಳು. ಪಿಂಚಣಿಯ ಮೂರು ಸಾವಿರ ಹಣ ತೆಗೆಯಲು ಬಂದಿರಬಹುದು ಎಂದು ಮನಸ್ಸಿನಲ್ಲಿ ಅಂದುಕೊಂಡಳು. ಅವಳು ಉದಾಸೀನವಾಗಿ, ಹಾಗಾದ್ರೆ ನಾನು ಏನ್ ಮಾಡ್ಲಿ? ಪಕ್ಕದ ಕೌಂಟರ್ಗೆ ಹೋಗಿ ಎಂದಳು. ಮಗಳೇ, ಚೆಕ್ ಮೂಲಕ ಹಣ ತೆಗೆಯಬೇಕು. ಸುನೀತಾ ಒಂದು ನಕಲಿ ನಗು ನಗುತ್ತಾ, ಓಹೋ, ಚೆಕ್ನಿಂದಲೇ? ಎಷ್ಟು ತೆಗೀಬೇಕು? ಸಾವಿರವಾ ಅಥವಾ ಎರಡು ಸಾವಿರ ಎಂದು ಕೇಳಿದಳು. ನನಗೆ ಒಂದು ಲಕ್ಷ ರೂಪಾಯಿ ನಗದು ಬೇಕಿತ್ತು. ಇದನ್ನು ಕೇಳಿ ಅವಳು ಜೋರಾಗಿ ನಗಲಾರಂಭಿಸಿದಳು. ಅವಳ ನಗು ಅಷ್ಟೊಂದು ಜೋರಾಗಿತ್ತು ಅಂದರೆ ಸುತ್ತಮುತ್ತಲಿನ ಜನರೂ ನೋಡತೊಡಗಿದರು. ಏನ್ ಹೇಳಿದ್ರಿ? ಒಂದು ಲಕ್ಷ ರೂಪಾಯೇ? ಅರೆ ಅಂಕಲ್, ಬೆಳಗ್ಗೆ ಬೆಳಗ್ಗೆ ತಮಾಷೆ ಮಾಡಲು ಬಂದಿದ್ದೀರಾ? ನೀವು ನಿಮ್ಮ ಮುಖವನ್ನು ಕನ್ನಡಿಯಲ್ಲಿ ನೋಡಿದ್ದೀರಾ? ನಿಮ್ಮ ಜೀವನದಲ್ಲಿ ಒಮ್ಮೆಯಾದರೂ ಇಷ್ಟೊಂದು ಹಣವನ್ನು ಒಟ್ಟಿಗೆ ನೋಡಿದ್ದೀರಾ? ಭಿಕ್ಷುಕನಂತೆ ಇದ್ದೀರಿ. ಮೊದಲು ಹೋಗಿ ಇಲ್ಲಿಂದ. ನನ್ನ ಮತ್ತು ಬ್ಯಾಂಕಿನ ಸಮಯ ಹಾಳ್ಮಾಡ್ಬೇಡಿ. ಶಂಕರ್ ದಯಾಳ್ಜಿ ಅವರ ಮುಖ ಅಪಮಾನದಿಂದ ಕೆಂಪಾಯಿತು. ಅವರು ನಡುಗುವ ಧ್ವನಿಯಲ್ಲಿ ಹೇಳಿದರು, ಮಗಳೇ, ನೀನು ಯಾಕೆ ಈ ರೀತಿ ಮಾತುಗಳನ್ನಾಡುತ್ತಿದ್ದೀಯಾ? ನನ್ನ ಖಾತೆ ಇದೇ ಬ್ಯಾಂಕಿನಲ್ಲಿದೆ. ನೀನು ಒಮ್ಮೆ ನನ್ನ ಚೆಕ್ಕನ್ನು ನೋಡು. ಸುನೀತಾ ಈಗ ಕಿರುಚಲಾರಂಭಿಸಿದಳು. ನನಗೆ ಯಾವುದೇ ಚೆಕ್ ಬೇಕಾಗಿಲ್ಲ. ಇಷ್ಟೊಂದು ದೊಡ್ಡ ಬ್ಯಾಂಕ್ ಒಳಗೆ ಬರುವ ಧೈರ್ಯ ಹೇಗೆ ಬಂತು ನಿಮಗೆ? ಇದು ನಿಮ್ಮಂಥ ಭಿಕ್ಷುಕರಿಗಾಗಿ ಅಲ್ಲ. ಇಲ್ಲಿ ನಗರದ ದೊಡ್ಡ ದೊಡ್ಡ ಜನರು ಬರುತ್ತಾರೆ. ನಿಮಗೆ ಇಲ್ಲಿ ಖಾತೆ ತೆರೆಯುವ ಯೋಗ್ಯತೆಯೂ ಇಲ್ಲ. ಯಾವ ವ್ಯಕ್ತಿ ನಿಮ್ಮ ಖಾತೆ ತೆರೆದನೋ ಗೊತ್ತಿಲ್ಲ. ಮೊದಲು ಹೋಗಿ ಇಲ್ಲಿಂದ, ಇಲ್ಲದಿದ್ದರೆ ಗಾರ್ಡ್ಗೆ ಕರೆದು ಹೊರಗೆ ಹಾಕಿಸುತ್ತೇನೆ. ಶಂಕರ್ ದಯಾಳವರು ದಿಗ್ಭ್ರಾಂತರಾದರು. ಈ ಗದ್ದಲ ಕೇಳಿ ಸುತ್ತಮುತ್ತ ಜನ ಜಮಾಯಿಸಿದ್ದರು. ಎಲ್ಲರೂ ನಿಂತು ತಮಾಷೆ ನೋಡುತ್ತಿದ್ದರು. ಅಷ್ಟರಲ್ಲಿ ಬ್ಯಾಂಕ್ ಮ್ಯಾನೇಜರ್ ಮಿಸ್ಟರ್ ವರ್ಮಾ ತಮ್ಮ ಗಾಜಿನ ಕ್ಯಾಬಿನ್ನಿಂದ ಹೊರಬಂದರು. ಮ್ಯಾನೇಜರ್ ವರ್ಮಾ ಒಬ್ಬ ಅಹಂಕಾರಿ ಮತ್ತು ಬಕೆಟ್ ವ್ಯಕ್ತಿಯಾಗಿದ್ದರು. ಅವರು ದೂರದಿಂದಲೇ ಸನ್ನಿವೇಶವನ್ನು ಅರ್ಥಮಾಡಿಕೊಂಡರು.
ಮ್ಯಾನೇಜರ್ ವರ್ಮಾ ಗಟ್ಟಿಯಾದ ಧ್ವನಿಯಲ್ಲಿ, "ಇಲ್ಲೇನ್ ನಡೀತಿದೆ? ಸುನೀತಾ, ಯಾರು ಈ ಗಲಾಟೆ ಮಾಡುತ್ತಿರುವವರು?" ಎಂದು ಕೇಳಿದರು. ಸುನೀತಾಳಿಗೆ ಮತ್ತಷ್ಟು ಧೈರ್ಯ ಬಂತು. ಅವಳು ಉಲ್ಲಾಸದಿಂದ, "ಸರ್ ನೋಡಿ, ಇವನು ಒಬ್ಬ ಭಿಕ್ಷುಕ. ಬೆಳಗ್ಗೆ ಬೆಳಿಗ್ಗೆ ನಮ್ಮ ಬ್ಯಾಂಕಿಗೆ ಬಂದಿದ್ದಾನೆ ಮತ್ತು ಒಂದು ಲಕ್ಷ ರೂಪಾಯಿ ನಗದು ಬೇಕೆಂದು ಹೇಳುತ್ತಿದ್ದಾನೆ. ನಾನು ಹೊರಗೆ ಹೋಗಲು ಹೇಳಿದರೂ ಹೋಗುತ್ತಿಲ್ಲ." ಮ್ಯಾನೇಜರ್ ವರ್ಮಾ ಕೋಪದಿಂದ ಶಂಕರ ದಯಾಳ್ ಅವರ ಕಡೆಗೆ ಹೋದರು. "ಏ ಮುದುಕ, ನಿನಗೆ ಕೇಳಿಸುತ್ತಿಲ್ಲವೇ? ಅವಳು ಹೋಗು ಎಂದು ಹೇಳಿದ ಮೇಲೆ ಯಾಕೆ ಹೋಗುತ್ತಿಲ್ಲ? ಇದು ದೊಡ್ಡ ಬ್ಯಾಂಕ್, ಯಾರು ಬೇಕಾದರೂ ಬರುವ ಧರ್ಮಛತ್ರ ಅಲ್ಲ." ಶಂಕರ್ ದಯಾಳ್ ಅವರು ಕೈ ಜೋಡಿಸಿ, "ಸಾಹೇಬ್ರೆ, ನಾನು ಭಿಕ್ಷುಕನಲ್ಲ, ಅದು ನನ್ನ ಹಣ" ಎಂದರು. ಮಿಸ್ಟರ್ ವರ್ಮಾ ತಮ್ಮ ತಾಳ್ಮೆ ಕಳೆದುಕೊಂಡರು. ಅವರು ಮುಂದೆ ಬಂದು ಶಂಕರ್ ದಯಾಳ್ ಅವರಿಗೆ ಎದೆ ಮೇಲೆ ಕೈಯಿಟ್ಟು ಜೋರಾಗಿ ತಳ್ಳಿದರು. "ಇಲ್ಲಿಂದ ಹೊರಗೆ ಹೋಗು." ಆ ತಳ್ಳುವಿಕೆ ಅಷ್ಟೊಂದು ಜೋರಾಗಿತ್ತು, ಅರವತ್ತು ವರ್ಷದ ಶಂಕರ್ ದಯಾಳ್ ಅವರು ತಮ್ಮ ಸಮತೋಲನವನ್ನು ಕಳೆದುಕೊಂಡು ಕೆಳಗೆ ಬಿದ್ದರು. ಅವರ ಪಾಸ್ಬುಕ್ ಮತ್ತು ಚೆಕ್ ಕೈಯಿಂದ ಜಾರಿ ದೂರ ಬಿದ್ದವು. ಅವರ ತಲೆಗೆ ಸಣ್ಣ ಗಾಯವೂ ಆಯಿತು. ಒಂದು ಕ್ಷಣ ಇಡೀ ಬ್ಯಾಂಕಿನಲ್ಲಿ ಸ್ಮಶಾನ ಮೌನ ಆವರಿಸಿತ್ತು. ನಂತರ ಮ್ಯಾನೇಜರ್ ಗಾರ್ಡ್ ಮೇಲೆ ಕಿರುಚಿದರು. "ಏನ್ ನೋಡ್ತಿದ್ಯಾ? ಇವನನ್ನು ಎತ್ತಿ ಹೊರಗೆ ತಳ್ಳು. ಬ್ಯಾಂಕಿನ ವಾತಾವರಣ ಹಾಳ್ಮಾಡಲು ಎಲ್ಲಿಂದ ಬರುತ್ತಾರೋ ಗೊತ್ತಿಲ್ಲ." ಗಾರ್ಡ್ ಓಡಿ ಬಂದು ಶಂಕರ್ ದಯಾಳ್ ಅವರ ತೋಳುಗಳನ್ನು ಹಿಡಿದು ಅವರನ್ನು ಎಳೆಯುತ್ತಾ ಬ್ಯಾಂಕಿನ ಬಾಗಿಲಿನಿಂದ ಹೊರಗೆ ಹಾಕಿದ.
ಶಂಕರ್ ದಯಾಳ್ ಅವರು ಹಿಂತಿರುಗಿ ನೋಡಿದರು. ಸುನೀತಾ ವಿಜಯದ ನಗುವಿನೊಂದಿಗೆ ಅವರನ್ನು ನೋಡುತ್ತಿದ್ದಳು. ಮಿಸ್ಟರ್ ವರ್ಮಾ ತಮ್ಮ ಟೈ ಸರಿಪಡಿಸಿಕೊಳ್ಳುತ್ತಾ ಮತ್ತೆ ತಮ್ಮ ಕ್ಯಾಬಿನ್ಗೆ ಹೋಗುತ್ತಿದ್ದರು ಮತ್ತು ಉಳಿದ ಗ್ರಾಹಕರು ಏನೂ ಆಗಿಲ್ಲ ಎಂಬಂತೆ ತಮ್ಮ ತಮ್ಮ ಸ್ಥಳಗಳಿಗೆ ಮರಳಿದರು. ಬ್ಯಾಂಕಿನ ಹೊರಗೆ ಧೂಳು ಮತ್ತು ವಾಹನಗಳ ಶಬ್ದದ ನಡುವೆ ಶಂಕರ್ ದಯಾಳ್ಜಿ ನೆಲದ ಮೇಲೆ ಕುಳಿತಿದ್ದರು. ಕಣ್ಣುಗಳಲ್ಲಿ ಅಸಹಾಯಕತೆಯ ಕಣ್ಣೀರು ತುಂಬಿತ್ತು. ಅವರು ತಮ್ಮ ಜೀವನದಲ್ಲಿ ಬಹಳ ಶ್ರಮ ಮತ್ತು ಪ್ರಾಮಾಣಿಕತೆಯಿಂದ ಹಣ ಸಂಪಾದಿಸಿದ್ದರು. ಆದರೆ ಇಂದು ಅವರದೇ ಹಣ ಅವರನ್ನು ಭಿಕ್ಷುಕನನ್ನಾಗಿ ಮಾಡಿತ್ತು. ಅವರು ಅಲ್ಲಿಂದ ಎದ್ದು ನಿಧಾನವಾಗಿ ಮನೆಯ ಕಡೆಗೆ ಕಾಲ್ನಡಿಗೆಯಲ್ಲಿ ಸಾಗಿದರು. ಪ್ರತಿ ಹೆಜ್ಜೆಯೂ ಒಂದು ಹೊರೆಯನ್ನು ಹಾಕಿದಂತಿತ್ತು. ಮನೆ ತಲುಪಿ ಅವರು ಬಾಗಿಲು ಮುಚ್ಚಿ ಅಲ್ಲೇ ನೆಲದ ಮೇಲೆ ಕುಳಿತುಕೊಂಡು ಮಕ್ಕಳಂತೆ ಅತ್ತುಬಿಟ್ಟರು. ಬಹಳ ಹೊತ್ತು ಅತ್ತ ನಂತರ ಅವರ ಮನಸ್ಸು ಸ್ವಲ್ಪ ಹಗುರವಾಯಿತು. ಆದರೆ ಅಪಮಾನದ ಬೆಂಕಿ ಇನ್ನೂ ಒಳಗೆ ಉರಿಯುತ್ತಿತ್ತು. ಅವರು ರೋಹನ್ಗೆ ಈ ಎಲ್ಲವನ್ನೂ ಹೇಳಬೇಕೋ ಬೇಡವೋ ಎಂದು ಯೋಚಿಸಿದರು. ಅವರು ತಮ್ಮ ಮಗನನ್ನು ತೊಂದರೆಗೊಳಿಸಲು ಬಯಸಲಿಲ್ಲ. ಆದರೆ ನಂತರ ಅವರು, ನಾನು ಸುಮ್ಮನಿದ್ದರೆ ಆ ಜನರ ಧೈರ್ಯ ಇನ್ನಷ್ಟು ಹೆಚ್ಚುತ್ತದೆ ಎಂದು ಯೋಚಿಸಿದರು. ಅವರು ನಡುಗುವ ಕೈಗಳಿಂದ ತಮ್ಮ ಫೋನ್ ತೆಗೆದು ಮಗ ರೋಹನ್ನ ನಂಬರ್ಗೆ ಕರೆ ಮಾಡಿದರು. ಆ ಸಮಯದಲ್ಲಿ ರೋಹನ್ ದೆಹಲಿಯಲ್ಲಿ ಒಂದು ದೊಡ್ಡ ಅಂತಾರಾಷ್ಟ್ರೀಯ ವ್ಯವಹಾರದ ಮೀಟಿಂಗ್ನಲ್ಲಿದ್ದ. ಅದು ಕೋಟ್ಯಾಂತರ ರೂಪಾಯಿಗಳ ಪ್ರಾಜೆಕ್ಟ್ ಆಗಿತ್ತು. ಅವರ ವೈಯಕ್ತಿಕ ಫೋನ್ನಲ್ಲಿ ಅಪ್ಪ ಎಂಬ ಹೆಸರು ಮಿನುಗುತ್ತಿದ್ದಂತೆಯೇ ಅವರು ಸಭೆಯಲ್ಲಿ ಕುಳಿತಿದ್ದ ಜನರ ಬಳಿ ಕ್ಷಮೆಯಾಚಿಸಿದರು. ಅವರು ಫೋನ್ ಎತ್ತಿ ಹಾಲ್ನಿಂದ ಹೊರಗೆ ಬಂದು ತಮ್ಮ ಎಂದಿನ ಶೈಲಿಯಲ್ಲಿ, "ಹೇಗಿದ್ದೀರಿಯಪ್ಪ, ಎಲ್ಲವೂ ಸರಿ, ಓಕೆನಾ? ನೀವು ಬೆಳಗ್ಗೆ ಕರೆ ಮಾಡಿಲ್ಲ, ನಾನು ಚಿಂತಿತನಾಗಿದ್ದೆ" ಎಂದರು. ಮತ್ತೊಂದು ಕಡೆಯಿಂದ ಶಂಕರ್ ದಯಾಳ್ಜಿ ಅವರ ಭಾರವಾದ ಮತ್ತು ತೇವವಾದ ಧ್ವನಿ ಕೇಳಿಸಿತು. "ಹೌದು ಮಗನೇ, ಎಲ್ಲವೂ ಸರಿಯಿದೆ.
ತಂದೆಯ ಧ್ವನಿಯಲ್ಲಿದ್ದ ಸಣ್ಣ ಬದಲಾವಣೆ ಮಗನಿಗೆ ತಕ್ಷಣ ತಿಳಿಯಿತು. ರೋಹನ್ ತಕ್ಷಣ ಏನೋ ಸರಿಯಿಲ್ಲ ಎಂದು ಅರಿತುಕೊಂಡ. ಅಪ್ಪ, ನಿಮ್ಮ ಧ್ವನಿ ಸರಿಯಿಲ್ಲ, ಏನಾಯಿತು? ದಯವಿಟ್ಟು ಹೇಳಿ. ಶಂಕರ್ ದಯಾಳ್ ಅವರು ತಮ್ಮನ್ನು ತಾವೇ ತಡೆಯಲಾಗಲಿಲ್ಲ. ಅವರು ಅಳುತ್ತಾ ಬ್ಯಾಂಕಿನಲ್ಲಿ ನಡೆದ ಎಲ್ಲ ಘಟನೆಯನ್ನು ಮಗನಿಗೆ ವಿವರಿಸಿದರು. ಹೇಗೆ ಅವರನ್ನು ಭಿಕ್ಷುಕ ಎಂದು ಕರೆಯಲಾಯಿತು, ಹೇಗೆ ಮ್ಯಾನೇಜರ್ ಅವರನ್ನು ತಳ್ಳಿದರು ಮತ್ತು ಗಾರ್ಡ್ನಿಂದ ಹೊರಗೆ ಹಾಕಿಸಲಾಯಿತು. ರೋಹನ್ ಎಲ್ಲವನ್ನೂ ಕೇಳುತ್ತಿದ್ದಂತೆ ಅವನ ಮುಖದ ಬಣ್ಣ ಬದಲಾಗುತ್ತಾ ಹೋಯಿತು. ಫೋನ್ನಲ್ಲಿ ಶಂಕರ್ ದಯಾಳ್ ಅವರ ಸಣ್ಣ ಸಣ್ಣ ಅಳುವಿನ ಶಬ್ದ ಕೇಳಿ ಅವನ ಹೃದಯ ಒಡೆಯಿತು. ಅಪ್ಪ, ನೀವು ಶಾಂತವಾಗಿರಿ, ದಯವಿಟ್ಟು ಅಳಬೇಡಿ, ನಾನು ಈಗಲೇ ಬರುತ್ತೇನೆ. ಬೇಡ ಮಗನೇ, ನೀನು ನಿನ್ನ ಮೀಟಿಂಗ್ ಮುಗಿಸು, ನಾನು ಸರಿಯಾಗಿದ್ದೇನೆ. ಮನಸ್ಸು ಹಗುರ ಮಾಡಿಕೊಳ್ಳಲು ಹೇಳಿದೆ ಅಷ್ಟೆ. ಇಲ್ಲ ಎಂದು ರೋಹನ್ ಧ್ವನಿಯಲ್ಲಿ ಯಾರೂ ಕತ್ತರಿಸಲಾಗದಂತಹ ದೃಢತೆಯಿತ್ತು. ಯಾವುದೇ ಮೀಟಿಂಗ್, ಯಾವುದೇ ಡೀಲ್ ನನ್ನ ತಂದೆಯ ಗೌರವಕ್ಕಿಂತ ದೊಡ್ಡದಲ್ಲ. ನಾನು ಮೊದಲ ಫ್ಲೈಟ್ನಲ್ಲಿ ಹಿಂತಿರುಗುತ್ತಿದ್ದೇನೆ. ನೀವು ಬಾಗಿಲು ಮುಚ್ಚಿ ಆರಾಮವಾಗಿರಿ. ಇನ್ನು ಮುಂದೆ ಏನು ಮಾಡಬೇಕು ಅದನ್ನು ನಾನು ಮಾಡುತ್ತೇನೆ. ರೋಹನ್ ಫೋನ್ ನಿಲ್ಲಿಸಿ ಸಭೆಯ ಕೋಣೆಗೆ ಹಿಂತಿರುಗಿ ಎಲ್ಲರ ಬಳಿ ಕ್ಷಮೆಯಾಚಿಸಿದ. ಬೇರೆ ಯಾರ ಮಾತನ್ನೂ ಕೇಳದೆ ಅವನು ಸಭೆಯಿಂದ ಹೊರಬಂದ. ತಕ್ಷಣ ತನ್ನ ಸಹಾಯಕನಿಗೆ ಮುಂಬೈಗೆ ಮೊದಲ ಫ್ಲೈಟ್ ಬುಕ್ ಮಾಡಲು ಹೇಳಿ ತನ್ನ ಕಾರಿನಿಂದ ನೇರವಾಗಿ ವಿಮಾನ ನಿಲ್ದಾಣದ ಕಡೆಗೆ ಹೊರಟ. ದಾರಿಯುದ್ದಕ್ಕೂ ಅವನ ಮನಸ್ಸಿನಲ್ಲಿ ತನ್ನ ತಂದೆಯ ಅಳುವ ಮುಖ ಮತ್ತು ಬ್ಯಾಂಕ್ ಉದ್ಯೋಗಿಗಳ ಅಹಂಕಾರಿ ಮುಖಗಳು ಸುಳಿದಾಡುತ್ತಿದ್ದವು. ರೋಹನ್ ಆ ಜನರಿಗೆ ಕೇವಲ ಶಿಕ್ಷೆ ನೀಡಬಾರದು, ಬದಲಾಗಿ ಅವರಿಗೆ ಒಂದು ಪಾಠ ಕಲಿಸಬೇಕು, ಅದನ್ನು ಅವರು ತಮ್ಮ ಜೀವನದುದ್ದಕ್ಕೂ ಮರೆಯಬಾರದು ಎಂದು ಮನಸ್ಸಿನಲ್ಲಿ ನಿರ್ಧರಿಸಿದ್ದ. ಮತ್ತು ಈ ಪಾಠವನ್ನು ಅವನು ತನ್ನದೇ ರೀತಿಯಲ್ಲಿ ಶಾಂತವಾಗಿ, ಪೂರ್ಣ ಶಕ್ತಿಯಿಂದ ಕಲಿಸಬೇಕು ಎಂದುಕೊಂಡ. ತಡರಾತ್ರಿ ರೋಹನ್ ಮನೆಗೆ ತಲುಪಿದಾಗ ತನ್ನ ತಂದೆ ಸೋಫಾದ ಮೇಲೆ ಕುಳಿತೇ ನಿದ್ರಿಸಿದ್ದರು. ಅವರ ಮುಖದಲ್ಲಿ ಇನ್ನೂ ದುಃಖ ಮತ್ತು ಆಯಾಸವಿತ್ತು. ರೋಹನ್ ನಿಧಾನವಾಗಿ ಅವರ ಭುಜದ ಮೇಲೆ ಕೈಯಿಟ್ಟ. ಶಂಕರ್ ದಯಾಳವರು ಗಾಬರಿಯಿಂದ ಎದ್ದು ಕುಳಿತರು. ತನ್ನ ಮಗನನ್ನು ಎದುರಿಗೆ ನೋಡಿ ಅವರ ಕಣ್ಣುಗಳಲ್ಲಿ ಮತ್ತೆ ನೀರು ತುಂಬಿತು. ರೋಹನ್ ಅವರನ್ನು ಅಪ್ಪಿಕೊಂಡು, ಸಾಕು ಅಪ್ಪ, ಇನ್ನು ಸಾಕು, ನೀವು ವಿಶ್ರಾಂತಿ ತೆಗೆದುಕೊಳ್ಳಿ, ನಾಳೆ ನಾವು ಒಟ್ಟಿಗೆ ಆ ಬ್ಯಾಂಕಿಗೆ ಹೋಗುತ್ತೇವೆ. ಶಂಕರ್ ದಯಾಳವರು, ಬೇಡ ಮಗನೇ, ಈಗ ನಾವು ಅಲ್ಲಿಗೆ ಹೋಗುವ ಅಗತ್ಯವೇನು? ನಾನು ಆ ಬ್ಯಾಂಕಿನೊಳಗೆ ಮತ್ತೆಂದೂ ಕಾಲಿಡುವುದಿಲ್ಲ ಎಂದು ಹೇಳಿದರು. ರೋಹನ್ ಅವರ ಕೈಗಳನ್ನು ಹಿಡಿದು, ಅಪ್ಪ, ಹೋಗಲೇಬೇಕು, ಇದು ಕೇವಲ ನಿಮ್ಮ ಅಪಮಾನದ ಮಾತಲ್ಲ, ಇದು ಅವರ ಅಹಂಕಾರವನ್ನು ಮುರಿಯುವ ಮಾತಾಗಿದೆ. ನಾವು ಅಲ್ಲಿಗೆ ಹೋಗಲೇಬೇಕು, ಇದರಿಂದ ಮುಂದೆ ಅವರು ಬೇರೆ ಯಾರೊಂದಿಗೂ ಹೀಗೆ ಮಾಡುವ ಧೈರ್ಯ ಮಾಡಬಾರದು. ಮತ್ತು ನೀವು ಇಂದು ಹೇಗೆ ಹೋಗಿದ್ದೀರೋ ನಾವು ಹಾಗೆಯೇ ಹೋಗುತ್ತೇವೆ, ಸಂಪೂರ್ಣವಾಗಿ ಸಾಮಾನ್ಯ ಬಟ್ಟೆಗಳಲ್ಲಿ. ಶಂಕರ್ ದಯಾಳವರು ತಮ್ಮ ಮಗನ ಮುಖದಲ್ಲಿನ ದೃಢ ಸಂಕಲ್ಪ ನೋಡಿ ಮೌನವಾದರು. ಮರುದಿನ ಬೆಳಿಗ್ಗೆ ರೋಹನ್ ಒಂದು ಸಾಮಾನ್ಯ ಪ್ಯಾಂಟ್ ಮತ್ತು ಒಂದು ಸಾದಾ ಶರ್ಟ್ ಧರಿಸಿದ. ಕಾಲುಗಳಿಗೆ ತಾನು ಕೂಡ ಹಳೆಯ ಚಪ್ಪಲಿಗಳನ್ನು ಹಾಕಿಕೊಂಡ.
ರೋಹನ್ ತನ್ನ ಡ್ರೈವರ್ಗೆ ರಜೆ ನೀಡಿದ್ದ. ಅವನು ಆಟೋ ರಿಕ್ಷಾವನ್ನು ನಿಲ್ಲಿಸಿ ಇಬ್ಬರೂ ಬ್ಯಾಂಕ್ ಕಡೆಗೆ ಹೊರಟರು. ಬ್ಯಾಂಕಿನಲ್ಲಿ ಇಂದೂ ಅದೇ ವಾತಾವರಣ, ಅದೇ ವೈಭವ, ಅದೇ ಶ್ರೀಮಂತ ಜನರು. ರೋಹನ್ ಮತ್ತು ಶಂಕರ್ ದಯಾಳವರು ಒಳಗೆ ಪ್ರವೇಶಿಸುತ್ತಿದ್ದಂತೆ ನಿನ್ನೆಯಂತೆಯೇ ಎಲ್ಲರೂ ಅವರನ್ನು ದಿಟ್ಟಿಸಿ ನೋಡಲು ಪ್ರಾರಂಭಿಸಿದರು. ರೋಹನ್ ತನ್ನ ತಂದೆಯ ಕೈಯನ್ನು ಬಿಗಿಯಾಗಿ ಹಿಡಿದುಕೊಂಡು ಅವರಿಗೆ ಧೈರ್ಯ ತುಂಬಿದಂತೆ ಆಯಿತು. ಅವರು ನೇರವಾಗಿ ಸುನೀತಾ ಕುಳಿತಿದ್ದ ಕೌಂಟರಿಗೆ ಹೋದರು. ಸುನೀತಾ ಇಂದೂ ತನ್ನ ಫೋನ್ನಲ್ಲಿ ನಿರತಳಾಗಿದ್ದಳು. ರೋಹನ್ ಬಹಳ ವಿನಮ್ರತೆಯಿಂದ, "ಮೇಡಂ, ನಾವು ಹಣ ತೆಗೆಯಬೇಕು" ಎಂದರು. ಸುನೀತಾ ಕಣ್ಣೆತ್ತಿ ನೋಡಿದಳು. ನಿನ್ನೆಯ ವೃದ್ಧೆ ಇವತ್ತು ತನ್ನ ಜೊತೆ ಒಂದು ಹುಡುಗನನ್ನು ಕರೆತಂದಿದ್ದ.
ಅವಳು ಒರಟಾಗಿ, "ಓ, ಹಾಗಾದ್ರೆ ನೀವು ಮತ್ತೆ ಬಂದಿದ್ದೀರಾ? ಇವತ್ತು ನಿಮ್ಮ ಮಗನನ್ನು ದೂರು ಹೇಳಲು ಕರೆತಂದಿದ್ದೀರಾ? ಕೇಳಿ, ಇಲ್ಲಿ ಯಾವುದೇ ವಿಚಾರಣೆ ಆಗುವುದಿಲ್ಲ, ಹೋಗಿ ಇಲ್ಲಿಂದ" ಎಂದು ಹೇಳಿದಳು. ಅವಳ ಮಾತಿಗೆ ರೋಹನ್ ನಕ್ಕ. "ಮೇಡಂ, ನಾವು ದೂರು ಹೇಳಲು ಬಂದಿಲ್ಲ, ನಾವು ಹಣ ತೆಗೆಯಲು ಬಂದಿದ್ದೇವೆ. ಇದು ನನ್ನ ತಂದೆಯವರ ಚೆಕ್. ದಯವಿಟ್ಟು ಇದನ್ನು ಪ್ರಕ್ರಿಯೆಗೊಳಿಸಿ." ಸುನೀತಾ ಚೆಕ್ ಕೈಗೆ ತೆಗೆದುಕೊಂಡು ಮೊತ್ತ ನೋಡಿ ಮತ್ತೆ ನಕ್ಕಳು. ನಿನ್ನೆ ಅಂಕಲ್ ತಮಾಷೆ ಮಾಡುತ್ತಿದ್ದರೂ ಇಂದು ಮಗನೂ ಶುರು ಮಾಡಿದ್ದಾನೆ. ಒಂದು ಲಕ್ಷ ರೂಪಾಯಿಯೇ? ಎಲ್ಲಿಂದ ತರುತ್ತೀರಿ? ಮೊದಲು ಹೋಗಿ ನಿಮ್ಮ ಖಾತೆಗೆ ಹತ್ತು ರೂಪಾಯಿ ಜಮಾ ಮಾಡಿ. ಸುತ್ತಮುತ್ತಲಿನ ಜನ ಮತ್ತೆ ನಗಲಾರಂಭಿಸಿದ್ದರು. ಶಂಕರ್ ದಯಾಳ್ ಅವರ ಮುಖ ಮತ್ತೆ ಕುಗ್ಗಿತು. ಆದರೆ ರೋಹನ್ ಸಂಪೂರ್ಣ ಶಾಂತನಾಗಿದ್ದ. ಅವನು, "ಮೇಡಂ, ನೀವು ಒಮ್ಮೆ ಕಂಪ್ಯೂಟರ್ನಲ್ಲಿ ಖಾತೆ ಸಂಖ್ಯೆಯನ್ನು ಹಾಕಿ ಬ್ಯಾಲೆನ್ಸ್ ಚೆಕ್ ಮಾಡಿ. ನಿಮ್ಮ ಎಲ್ಲಾ ತಪ್ಪು ತಿಳುವಳಿಕೆ ದೂರವಾಗುತ್ತದೆ" ಎಂದು ಹೇಳಿದ. ಸುನೀತಾ ಚೆಕ್ ಎಸೆಯುತ್ತಾ, "ನನ್ನ ಬಳಿ ನಿಮ್ಮಂತವರಿಗಾಗಿ ಸಮಯವಿಲ್ಲ. ಹೋಗಿ ಮ್ಯಾನೇಜರ್ ಸಾಹೇಬರನ್ನು ಭೇಟಿ ಮಾಡಿ. ಅವರೇ ನಿಮ್ಮ ಲೆಕ್ಕಾಚಾರ ಮಾಡುತ್ತಾರೆ." ಅವಳು ಮ್ಯಾನೇಜರ್ ಇವರಿಗೂ ಕೂಡ ನಿನ್ನೆಯಂತೆ ತಳ್ಳಿ ಹೊರಗೆ ಹಾಕಿಸುತ್ತಾರೆ ಎಂದುಕೊಂಡಳು. ರೋಹನ್ ಶಾಂತವಾಗಿ, "ಸರಿ, ನಾವು ಮ್ಯಾನೇಜರ್ ಸಾಹೇಬರನ್ನೇ ಭೇಟಿ ಮಾಡುತ್ತೇವೆ" ಎಂದ. ಅವನು ತನ್ನ ತಂದೆಯನ್ನು ಕರೆದುಕೊಂಡು ಮ್ಯಾನೇಜರ್ನ ಕ್ಯಾಬಿನ್ ಕಡೆಗೆ ಹೋದ. ಕ್ಯಾಬಿನ್ ಹೊರಗೆ ಕುಳಿತಿದ್ದ ಗಾರ್ಡ್ ಅವರನ್ನು ತಡೆದ. "ಎಲ್ಲಿ ಹೋಗುತ್ತಿದ್ದೀರಿ ಸಾಹೇಬರೇ? ಸಾಹೇಬರು ಈಗ ತುಂಬಾ ಬ್ಯುಸಿ ಇದ್ದಾರೆ." ರೋಹನ್, "ನಮಗೆ ಅವರನ್ನು ಭೇಟಿ ಮಾಡಬೇಕು, ಮುಖ್ಯವಾದ ಕೆಲಸವಿದೆ" ಎಂದ. "ಅಪಾಯಿಂಟ್ಮೆಂಟ್ ಇದೆಯೇ?" ಎಂದು ಹಾರ್ಡ್ ಅಹಂಕಾರದಿಂದ ಕೇಳಿದ. "ಇಲ್ಲ. ನೀವಿಬ್ಬರು ಹೋಗಿ ಅಲ್ಲಿ ಕುಳಿತುಕೊಳ್ಳಿ. ಅಲ್ಲಿ ವೇಟಿಂಗ್ ಏರಿಯಾ ಇದೆ. ಸಾಹೇಬ್ರು ಫ್ರೀಯಾದಾಗ ಕರೆಯುತ್ತಾರೆ." ರೋಹನ್ ತನ್ನ ತಂದೆಯೊಂದಿಗೆ ಆ ಮೂಲೆಯಲ್ಲಿ ಹೋಗಿ ಕುಳಿತ. ಶ್ರೀಮಂತರಂತೆ ಕಾಣುವ ಜನರು ಹೇಗೆ ಅಪಾಯಿಂಟ್ಮೆಂಟ್ ಇಲ್ಲದೆ ನೇರವಾಗಿ ಒಳಗೆ ಹೋಗುತ್ತಿದ್ದರು ಮತ್ತು ಯಾರೂ ಅವರನ್ನು ತಡೆಯುತ್ತಿರಲಿಲ್ಲ ಎಂಬುದನ್ನು ಅವನು ನೋಡುತ್ತಿದ್ದ. ಅರ್ಧ ಗಂಟೆ ಕಳೆಯಿತು. ಒಂದು ಗಂಟೆ ಕಳೆಯಿತು. ಮ್ಯಾನೇಜರ್ ವರ್ಮಾ ತಮ್ಮ ಕ್ಯಾಬಿನ್ನಿಂದ ಹಲವು ಬಾರಿ ಹೊರಗೆ ಬಂದರು. ಬೇರೆ ಗ್ರಾಹಕರೊಂದಿಗೆ ನಕ್ಕು ಮಾತನಾಡಿದರು. ಆದರೆ ರೋಹನ್ ಮತ್ತು ಅವನ ತಂದೆಯ ಕಡೆಗೆ ನೋಡಲೂ ಇಲ್ಲ. ಶಂಕರ್ ದಯಾಳ್ ಈಗ ಚಿಂತಿತರಾದರು. "ಮಗನೇ, ನಾವು ಇಲ್ಲಿಂದ ಹೋಗೋಣ. ನನಗೆ ಇನ್ನಷ್ಟು ಅಪಮಾನ ಸಹಿಸಲು ಸಾಧ್ಯವಿಲ್ಲ." ರೋಹನ್ ಅವರ ಕೈ ಹಿಡಿದು, "ಇನ್ನೊಂದು ಐದು ನಿಮಿಷ ಅಷ್ಟೇ ಅಪ್ಪ, ಎಲ್ಲವೂ ಸರಿಯಾಗುತ್ತದೆ" ಎಂದ.
ಒಂದು ಗಂಟೆಯ ನಂತರ ರೋಹನ್ ಎದ್ದ.
ಈ ಬಾರಿ ಅವನ ಮುಖದಲ್ಲಿ ನಗು ಇರಲಿಲ್ಲ, ಬದಲಿಗೆ ಬಂಡೆಯಂಥ ದೃಢತೆ ಇತ್ತು. ಅವನು ಗಾರ್ಡನ್ನು ನಿರ್ಲಕ್ಷಿಸಿ ನೇರವಾಗಿ ಮ್ಯಾನೇಜರ್ನ ಕ್ಯಾಬಿನ್ ಬಾಗಿಲು ತೆರೆದು ಒಳಗೆ ಹೋದ. ಮಿಸ್ಟರ್ ವರ್ಮಾ ಯಾರೊಂದಿಗೋ ಫೋನ್ನಲ್ಲಿ ನಗುತ್ತಾ ಮಾತನಾಡುತ್ತಿದ್ದರು. ಇದ್ದಕ್ಕಿದ್ದಂತೆ ಯಾರೋ ಅನುಮತಿಯಿಲ್ಲದೆ ಒಳಗೆ ಬಂದಿರುವುದನ್ನು ನೋಡಿ ಸಿಟ್ಟಿಗೆದ್ದರು. ಅವರು ಕೂಗಿ ಹೇಳಿದರು, ನಿಯಮಗಳು ಗೊತ್ತಿಲ್ಲವೇ? ನನ್ನನ್ನು ಕೇಳದೆ ಒಳಗೆ ಹೇಗೆ ಬಂದಿರಿ? ರೋಹನ್ ವರ್ಮಾ ಅವರ ಟೇಬಲ್ ಮುಂದೆ ನಿಂತ. ಶಂಕರ್ ದಯಾಳ್ ಅವರು ಭಯಪಡುತ್ತಾ ಅವನ ಹಿಂದೆ ಬಂದರು. ರೋಹನ್ ತಣ್ಣನೆ ಧ್ವನಿಯಲ್ಲಿ ಕೇಳಿದ, ನೀವು ಮಿಸ್ಟರ್ ವರ್ಮಾ, ಈ ಶಾಖೆಯ ಮ್ಯಾನೇಜರ್? ಹೌದು, ನಾನೇ. ನೀನ್ಯಾರು? ಎಂದು ವರ್ಮಾ ತಕ್ಷಣ ಕಿರುಚಲಾರಂಭಿಸಿದರು. ನನ್ನ ಕ್ಯಾಬಿನ್ಗೆ ಬರುವ ಧೈರ್ಯ ಹೇಗೆ ಬಂತು ನಿನಗೆ? ಸೆಕ್ಯೂರಿಟಿ! ಸೆಕ್ಯೂರಿಟಿಯನ್ನು ಕರೆಯುವ ಅಗತ್ಯವಿಲ್ಲ ಮಿಸ್ಟರ್ ವರ್ಮಾ, ಅವರು ನಿಮಗೆ ಸಹಾಯ ಮಾಡಲು ಸಾಧ್ಯವಿಲ್ಲ. ರೋಹನ್ ಧ್ವನಿ ಅಷ್ಟೊಂದು ಶಾಂತ ಮತ್ತು ಗಂಭೀರವಾಗಿತ್ತು. ವರ್ಮಾ ಒಂದು ಕ್ಷಣ ತಬ್ಬಿಬ್ಬಾದರು. ವರ್ಮಾ ಈಗ ಸ್ವಲ್ಪ ಹೆದರಿದ್ದರು. ಏನು ನಿನ್ನ ಅರ್ಥ? ನಿನಗೇನು ಬೇಕು? ರೋಹನ್ ತಮ್ಮ ಜೇಬಿನಿಂದ ಅದೇ ಒಂದು ಲಕ್ಷದ ಚೆಕ್ ತೆಗೆದು ವರ್ಮಾ ಅವರ ಮುಂದೆ ಟೇಬಲ್ ಮೇಲಿಟ್ಟರು. ನಾನು ಈ ವಹಿವಾಟನ್ನು ಪೂರ್ಣಗೊಳಿಸಬೇಕೆಂದು ಬಯಸುತ್ತೇನೆ. ಇದು ನನ್ನ ತಂದೆ ಶ್ರೀ ಶಂಕರ್ ದಯಾಳ್ ಅವರ ಚೆಕ್. ನಿನ್ನೆ ನೀವು ಅವರನ್ನು ಗುರುತಿಸಲು ನಿರಾಕರಿಸಿದ್ದಿರಿ. ವರ್ಮಾ ಚೆಕ್ ಮತ್ತು ನಂತರ ಶಂಕರ್ ದಯಾಳ್ ಅವರ ಮುಖವನ್ನು ನೋಡಿದರು. ಓ, ಹಾಗಾದರೆ ಇವನು ನಿನ್ನೆಯ ವೃದ್ಧ. ಕೇಳು ಹುಡುಗ, ನಿನ್ನ ತಲೆ ಕೆಟ್ಟಿದೆಯೇ? ಇವರ ಖಾತೆಯಲ್ಲಿ ಹಣವೇ ಇಲ್ಲದಿದ್ದರೆ ನಾನು ವಹಿವಾಟು ಹೇಗೆ ಪೂರ್ಣಗೊಳಿಸಲಿ? ನಿಮ್ಮಂತಹ ಜನರು ಪ್ರತಿದಿನ ಬಂದು ಸಮಯ ಹಾಳು ಮಾಡುತ್ತೀರು. ಮುಖ ನೋಡಿದ ತಕ್ಷಣವೇ ಗೊತ್ತಾಗುತ್ತದೆ ಯಾರಿಗೆ ಎಷ್ಟರ ಮಟ್ಟಿಗೆ ಯೋಗ್ಯತೆ ಇದೆ ಎಂದು. ವರ್ಮಾ ಚೆಕ್ಕನ್ನು ನೋಡದೆ ಪಕ್ಕಕ್ಕೆ ಎಸೆದರು. ಈಗ ಸುಮ್ನೆ ಇಲ್ಲಿಂದ ಹೊರಟು ಹೋಗಿ, ಇಲ್ಲದಿದ್ದರೆ ನಾನು ನಿಮ್ಮಿಬ್ಬರನ್ನೂ ಪೊಲೀಸರಿಗೆ ಒಪ್ಪಿಸುತ್ತೇನೆ. ರೋಹನ್, ಅನುಭವ, ಯೋಗ್ಯತೆ, ಮುಖ ಓದುವುದು, ನಿಮ್ಮ ಇದೇ ಮಾತುಗಳು ನನ್ನನ್ನು ಇಲ್ಲಿಗೆ ಕರೆತಂದಿವೆ ಮಿಸ್ಟರ್ ವರ್ಮಾ ಎಂದು ಹೇಳಿ ರೋಹನ್ ತಮ್ಮ ಜೇಬಿನಿಂದ ಫೋನ್ ತೆಗೆದು ಒಂದು ನಂಬರ್ಗೆ ಡಯಲ್ ಮಾಡಿದರು. ಹೌದು ಅವನೀಶ್, ನೀವು ಪೂರ್ಣ ತಂಡದೊಂದಿಗೆ ಬ್ಯಾಂಕಿನ ಹೊರಗೆ ಇದ್ದೀರಲ್ಲವೇ? ಸರಿ, ಈಗ ಒಳಗೆ ಬನ್ನಿ. ಮತ್ತು ಹೌದು, ಪ್ರಾದೇಶಿಕ ಮುಖ್ಯಸ್ಥ ಮಿಸ್ಟರ್ ಶರ್ಮಾ ಮತ್ತು ವಿಜಿಲೆನ್ಸ್ ವಿಭಾಗವನ್ನು ಕೂಡ ಕಾನ್ಫರೆನ್ಸ್ ಕಾಲ್ನಲ್ಲಿ ಇರಿಸಿ. ಅವರಿಗೆ ಈ ಎಲ್ಲವನ್ನೂ ಲೈವ್ ಕೇಳಬೇಕು. ವರ್ಮಾಗೆ ಏನೂ ಅರ್ಥವಾಗಲಿಲ್ಲ. ಇದೇನು ಹುಚ್ಚು ಮಾತು? ಅಷ್ಟರಲ್ಲಿ ಕ್ಯಾಬಿನ್ ಬಾಗಿಲು ತೆರೆಯಿತು ಮತ್ತು ಸೂಟ್ ಧರಿಸಿದ ಐದಾರು ಜನರು ಒಳಗೆ ಬಂದರು. ಅವರಲ್ಲಿ ಒಬ್ಬರು ಮುಂದೆ ಬಂದು ರೋಹನ್ಗೆ ಒಂದು ಫೈಲ್ ನೀಡಿದರು. ವರ್ಮಾ ಆ ಜನರನ್ನು ನೋಡಿ ಮತ್ತಷ್ಟು ಗಾಬರಿಗೊಂಡರು. ರೋಹನ್ ತನ್ನ ಕುರ್ಚಿಯನ್ನು ಎಳೆದು ವರ್ಮಾ ಅವರ ಕಣ್ಣುಗಳಲ್ಲಿ ಕಂಗಿಟ್ಟು ಕುಳಿತರು. ಅವರ ಧ್ವನಿ ಈಗ ಸಂಪೂರ್ಣವಾಗಿ ಬದಲಾಗಿತ್ತು. ಅದರಲ್ಲಿ ಒಬ್ಬ ಮಾಲೀಕನ ಅಧಿಕಾರ ಇತ್ತು. ಮಿಸ್ಟರ್ ವರ್ಮಾ, ನನ್ನ ಹೆಸರು ರೋಹನ್ ಮತ್ತು ಇವರು ನಿನ್ನೆ ನೀವು ಯಾರನ್ನು ಭಿಕ್ಷುಕ ಎಂದು ಕರೆದು ತಳ್ಳಿದ್ದಿರೋ ಅವರು ನನ್ನ ತಂದೆ ಶ್ರೀ ಶಂಕರ್ ದಯಾಳ್. ಮತ್ತು ನಾನು ರೋಹನ್, ಈ ಸಮೃದ್ಧಿ ಬ್ಯಾಂಕಿನ ಬಹುಪಾಲು ಶೇರ್ ಹೋಲ್ಡರ್ ಮತ್ತು ಮಾಲೀಕ. ಅಂದರೆ ನೀವು ಯಾವ ಕುರ್ಚಿಯ ಮೇಲೆ ಕುಳಿತಿದ್ದೀರೋ, ನೀವು ಯಾವ ಬ್ಯಾಂಕಿನಲ್ಲಿ ಕೆಲಸ ಮಾಡುತ್ತಿದ್ದೀರೋ ಅದು ನನ್ನದು ಮತ್ತು ನನ್ನ ತಂದೆಯವರದ್ದು. ಒಂದು ಕ್ಷಣ ಕ್ಯಾಬಿನ್ನಲ್ಲಿ ಸಾವಿನಂತಹ ಮೌನ ಆವರಿಸಿತು.
ಇದನ್ನು ಕೇಳಿ ಮ್ಯಾನೇಜರ್ ವರ್ಮಾ ಅವರ ಕಾಲು ಕೆಳಗಿನ ನೆಲವೇ ಜರುಗಿದಂತಾಯಿತು. ಅವರ ಬಾಯಿ ತೆರೆದೇ ಉಳಿಯಿತು. ಹಣೆಯ ಮೇಲೆ ಬೆವರು ಹನಿಗಳು ಮಿನುಗಿದವು. ಅವರಿಗೆ ತಮ್ಮ ಕಿವಿಯನ್ನೇ ನಂಬಲಾಗಲಿಲ್ಲ. ಹೊರಗೆ ಕೌಂಟರ್ನಲ್ಲಿ ಕುಳಿತಿದ್ದ ಸುನೀತಾ ಕೂಡ ಇದನ್ನು ಕೇಳಿ ಆಶ್ಚರ್ಯಗೊಂಡಳು. ಇಡೀ ಬ್ಯಾಂಕ್ ಸಿಬ್ಬಂದಿ ಮತ್ತು ಗ್ರಾಹಕರು ಈಗ ಕ್ಯಾಬಿನ್ ಕಡೆಗೆ ನೋಡುತ್ತಿದ್ದರು. ವರ್ಮಾ ನಡುಗುವ ಧ್ವನಿಯಲ್ಲಿ, "ಸರ್, ನೀವು ತಮಾಷೆ ಮಾಡುತ್ತಿದ್ದೀರಿ" ಎಂದರು. ರೋಹನ್ ಧ್ವನಿ ಮೊಳಗಿತು. "ತಮಾಷೆ ನಿನ್ನೆ ನೀವು ನನ್ನ ತಂದೆಯೊಂದಿಗೆ ಮಾಡಿದ್ದು. ನೀವು ಅವರನ್ನು ಭಿಕ್ಷುಕ ಎಂದು ಕರೆದಾಗ, ನೀವು ಅವರನ್ನು ತಳ್ಳಿ ನೆಲದ ಮೇಲೆ ಬೀಳಿಸಿದಾಗ, ಇಡೀ ಬ್ಯಾಂಕ್ ತಮಾಷೆ ನೋಡುತ್ತಿದ್ದಾಗ.
ರೋಹನ್ ತನ್ನೊಂದಿಗೆ ಬಂದ ಒಬ್ಬ ವ್ಯಕ್ತಿಗೆ ಸನ್ನೆ ಮಾಡಿದ್ರು. ಅವನೊಂದು ಲ್ಯಾಪ್ಟಾಪ್ ತೆರೆದು ಅದರಲ್ಲಿ ನಿನ್ನೆಯ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪ್ಲೇ ಮಾಡ್ದ. ಇಡೀ ಘಟನೆ ಪ್ರತಿಕ್ಷಣವೂ ಸ್ಪಷ್ಟವಾಗಿ ಕಾಣ್ತಿತ್ತು. ಸುನೀತಾಳ ನಗು, ವರ್ಮಾ ಅವರ ತಳ್ಳುವಿಕೆ, ಗಾರ್ಡ್ನ ಎಳೆದಾಟ ಎಲ್ಲವೂ. ಈ ದೃಶ್ಯಾವಳಿಗಳು ಇನ್ನು ಕೆಲವೇ ನಿಮಿಷಗಳಲ್ಲಿ ಹೆಡ್ ಆಫೀಸ್ ಮತ್ತು ನ್ಯೂಸ್ ಚಾನೆಲ್ಗಳಿಗೆ ತಲುಪುತ್ತವೆ ಮಿಸ್ಟರ್ ವರ್ಮಾ, ಮತ್ತು ನಿಮ್ಮ ವಜಾಪತ್ರಗಳು ಕೂಡ ಸಿದ್ಧವಾಗಿವೆ. ವರ್ಮಾ ಈಗ ಅಳುವವರಂತೆ ಆದ್ರು. ಅವರು ತಮ್ಮ ಕುರ್ಚಿಯಿಂದ ಎದ್ದು ನೇರವಾಗಿ ಶಂಕರ್ ದಯಾಳ್ಜಿ ಅವರ ಪಾದಗಳಿಗೆ ಬಿದ್ರು. ಸರ್, ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನಿಂದ ದೊಡ್ಡ ತಪ್ಪಾಗಿದೆ. ನಾನು ನಿಮ್ಮನ್ನು ಗುರುತಿಸಲಿಲ್ಲ. ನಾನು ಕತ್ತೆ, ನಾನು ಪ್ರಾಣಿ. ದಯವಿಟ್ಟು ನನ್ನನ್ನು ಕೆಲಸದಿಂದ ತೆಗೆಯಬೇಡಿ ಸರ್. ನನಗೆ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ಶಂಕರ್ ದಯಾಳ್ ಅವರ ಹೃದಯ ಕರಗಿತು. ಅವರು ರೋಹನ್ ಕಡೆ ನೋಡಿದ್ರು. ಆದರೆ ರೋಹನ್ ಕಣ್ಣುಗಳಲ್ಲಿ ಯಾವುದೇ ದಯೆ ಇರಲಿಲ್ಲ. ನೀವು ನನ್ನ ತಂದೆಯನ್ನು ತಳ್ಳುತ್ತಿದ್ದಾಗ ನಿಮಗೆ ನಿಮ್ಮ ಮಕ್ಕಳು ನೆನಪಾಗ್ಲಿಲ್ಲ? ಕ್ಷಮೆ? ನೀವು ಯಾವ ವಿಷಯಕ್ಕಾಗಿ ಕ್ಷಮೆ ಕೇಳ್ತಿದ್ದೀರಿ? ನನ್ನ ಮತ್ತು ನನ್ನ ತಂದೆಯನ್ನು ಗುರುತಿಸಿದ ನಂತರಕ್ಕಾಗಿಯೇ, ಅಥವಾ ನಿಮ್ಮ ಬ್ಯಾಂಕಿಗೆ ಬರುವ ಪ್ರತಿಯೊಬ್ಬ ಬಡ ಮತ್ತು ಸಾಮಾನ್ಯವಾಗಿ ಕಾಣುವ ವ್ಯಕ್ತಿಯೊಂದಿಗೆ ನೀವು ಮಾಡುವ ಆ ಅಪಮಾನಕ್ಕಾಗಿಯೇ? ರೋಹನ್ ಎದ್ದು ನಿಂತು ಸುನೀತಾಳನ್ನು ಒಳಗೆ ಕರೆಯಲು ಸನ್ನೆ ಮಾಡಿದ. ಸುನೀತಾ ಭಯಪಡುತ್ತಾ ನಡುಗುತ್ತಾ ಒಳಗೆ ಬಂದಳು. ಅವಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ರೋಹನ್ ಹೇಳಿದ, ಮೇಡಂ, ನೀವು ಮುಖ ನೋಡಿ ಯೋಗ್ಯತೆ ಅಳೆಯುತ್ತಿದ್ದೀರಿ. ಹೇಳಿ, ಇಂದು ನನ್ನ ಮುಖದಲ್ಲಿ ನಿಮಗೇನು ಕಾಣುತ್ತಿದೆ? ಸುನೀತಾ ಏನೂ ಮಾತನಾಡಲಿಲ್ಲ, ಕೇವಲ ಅಳುತ್ತಿದ್ದಳು. ನಿಮ್ಮಿಬ್ಬರನ್ನು ಕೇವಲ ನನ್ನ ತಂದೆಗೆ ಅಪಮಾನ ಮಾಡಿದ ಕಾರಣಕ್ಕಾಗಿ ತೆಗೆದುಹಾಕುತ್ತಿಲ್ಲ. ಏಕೆಂದರೆ ನೀವು ಆ ಕುರ್ಚಿಗೆ ಯೋಗ್ಯರಲ್ಲ. ಬ್ಯಾಂಕಿನ ಕೆಲಸ ಕೇವಲ ಹಣದ ವಹಿವಾಟು ಮಾಡುವುದಲ್ಲ. ಅದರ ಕೆಲಸ ಜನರಿಗೆ ಗೌರವದಿಂದ ಸೇವೆ ನೀಡುವುದು. ಮತ್ತು ನಿಮ್ಮಿಬ್ಬರೂ ಈ ಬ್ಯಾಂಕಿನ ಹೆಸರು ಮತ್ತು ವಿಶ್ವಾಸವನ್ನು ಮಣ್ಣುಪಾಲು ಮಾಡಿದ್ದೀರಿ. ರೋಹನ್ ತಮ್ಮ ಸಿಇಒ ಕಡೆಗೆ ನೋಡಿ, ಇವರಿಬ್ಬರ ಟರ್ಮಿನೇಷನ್ ಲೆಟರ್ ಕೊಡಿ ಮತ್ತು ಆ ಗಾರ್ಡ್ನನ್ನು ಕೂಡ ಹೊರಗೆ ತಳ್ಳಿ. ನಾನು ನನ್ನ ಬ್ಯಾಂಕಿನಲ್ಲಿ ಇಂತಹ ಜನರನ್ನು ಒಂದು ಕ್ಷಣವೂ ಸಹಿಸುವುದಿಲ್ಲ. ನಂತರ ಅವರು ಇಡೀ ಬ್ಯಾಂಕ್ ಸಿಬ್ಬಂದಿಯ ಕಡೆಗೆ ತಿರುಗಿದರು. ಅವರೀಗ ಕ್ಯಾಬಿನ್ ಹೊರಗೆ ಜಮಾಯಿಸಿದ್ದರು. ಇಂದು ಏನಾಯಿತೋ ಅದು ನಿಮ್ಮೆಲ್ಲರಿಗೂ ಒಂದು ಪಾಠ. ಮನುಷ್ಯನ ಬೆಲೆ ಅವನ ಬಟ್ಟೆಯಿಂದಲ್ಲ, ಅವನ ನಡತೆಯಿಂದ ಇರುತ್ತದೆ. ಗ್ರಾಹಕನೇ ದೇವರು. ಅವನು ಹರಿದ ಬಟ್ಟೆಯಲ್ಲಿರಲಿ ಅಥವಾ ಸೂಟ್ ಧರಿಸಿರಲಿ. ಇಂದಿನ ನಂತರ ಈ ಶಾಖೆಯಲ್ಲಿ ಯಾವುದೇ ಗ್ರಾಹಕರಿಗೆ ಕೆಟ್ಟದ್ದಾಗಿ ವರ್ತಿಸಿದ ದೂರು ನನಗೆ ಸಿಕ್ಕಿದರೆ ಕೇವಲ ಕೆಲಸ ಹೋಗುವುದಿಲ್ಲ, ನಾನು ಅವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಳುತ್ತೇನೆ. ಇಡೀ ಬ್ಯಾಂಕಿನಲ್ಲಿ ಸೂಜಿ ಬಿದ್ದರೂ ಕೇಳಿಸುವಷ್ಟು ಮೌನವಿತ್ತು.
ಕೊನೆಯಲ್ಲಿ ರೋಹನ್ ತಮ್ಮ ತಂದೆಯ ಬಳಿ ಹೋದರು. ಅವರು ಅವರ ಭುಜದ ಮೇಲೆ ಕೈ ಇಟ್ಟರು. ಶಂಕರದಯಾಳ್ ಅವರು ವರ್ಮಾ ಕಡೆಗೆ ನೋಡಿ ಇಷ್ಟೇ ಹೇಳಿದರು, ಮಗನೇ, ನಾವೀ ಬ್ಯಾಂಕನ್ನು ಜನರ ಸಹಾಯಕ್ಕಾಗಿ ಕಟ್ಟಿದ್ದು, ಯಾರಿಗೂ ಅಪಮಾನ ಮಾಡಲು ಅಲ್ಲ. ನೆನಪಿಡು, ಸಂಪತ್ತು ಇಂದಿರುತ್ತದೆ, ನಾಳೆ ಇರುವುದಿಲ್ಲ. ಆದರೆ ಮಾನವೀಯತೆ ಮತ್ತು ಸಂಸ್ಕಾರ ಜೀವನ ಪೂರ್ತಿ ಹೆಗಲು ಕೊಡುತ್ತವೆ. ಇದನ್ನು ಹೇಳಿ ರೋಹನ್ ತಮ್ಮ ತಂದೆಗೆ ಆಸರೆ ನೀಡಿ ಬ್ಯಾಂಕಿನಿಂದ ಹೊರಬಂದರು. ಅವರು ಹೊರಗೆ ಬರುತ್ತಿದ್ದಾಗ ಇಡೀ ಸಿಬ್ಬಂದಿ ಮತ್ತು ಎಲ್ಲಾ ಗ್ರಾಹಕರು ತಲೆಬಾಗಿಸಿ ಗೌರವದಿಂದ ನಿಂತಿದ್ದರು. ಹೊರಗೆ ಬಂದು ಶಂಕರ್ ದಯಾಳ್ ಅವರು ಒಂದು ದೀರ್ಘ ಉಸಿರು ತೆಗೆದುಕೊಂಡರು. ಇಂದು ಅವರ ಕಣ್ಣೀರು ಅಪಮಾನದ್ದಲ್ಲ, ಆದರೆ ಗೌರವದ್ದು. ಅವರು ತಮ್ಮ ಮಗನ ಬಗ್ಗೆ ಹೆಮ್ಮೆಪಟ್ಟರು. ಅವನು ಕೇವಲ ತನ್ನ ತಂದೆಯ ಗೌರವವನ್ನು ಮರಳಿ ತರಲಿಲ್ಲ, ಆದರೆ ಇಡೀ ವ್ಯವಸ್ಥೆಗೆ ಒಂದು ಅಗತ್ಯ ಪಾಠವನ್ನು ಕಲಿಸಿದನು.